ಪ್ರಿಯ ವೀಕ್ಷಕರೇ, ಅದು ಇಂಗ್ಲೆಂಡ್ನ ಎಜ್ಬಾಸ್ಟನ್ ಕ್ರೀಡಾಂಗಣ. ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಎರಡನೇ ಟೆಸ್ಟ್ ಪಂದ್ಯದ ಕೊನೆಯ ದಿನವಾಗಿತ್ತು. ಗೆಲ್ಲುವ ಹುಮ್ಮಸ್ಸಿನೊಂದಿಗೆ ಭಾರತ ತಂಡವು ಮೈದಾನಕ್ಕೆ ಇಳಿದಿತ್ತು. ಆ ದಿನ ಕೊನೆಯ ಸೆಷನ್. ಭಾರತ ಗೆಲುವಿನ ದಡದಲ್ಲಿತ್ತು. ಇಂಗ್ಲೆಂಡ್ನಲ್ಲಿ ಸೂರ್ಯ ಮುಳುಗುವ ಸಮಯವದು. ಭಾರತೀಯ ಬೌಲರ್ಗಳು ಎಸೆದ ಚೆಂಡನ್ನು ಜೋರಾಗಿ ಹೊಡೆಯಲು ಇಂಗ್ಲೆಂಡ್ ಬ್ಯಾಟ್ಸ್ಮನ್ಗಳು ಯತ್ನಿಸಿದ. ಚೆಂಡು ಆಕಾಶಕ್ಕೆ ಎತ್ತರದಕ್ಕೆ ಚಿಮ್ಮಿದ ಕ್ಷಣ ಅದನ್ನು ಹಿಡಿದು ಪಂದ್ಯವನ್ನು ಗೆಲ್ಲಿಸುವ ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದವನು ಮೊದಲ ಇನ್ನಿಂಗ್ಸ್ನಲ್ಲಿ ದ್ವಿಶತಕ ಮತ್ತು ಎರಡನೇ ಇನ್ನಿಂಗ್ಸ್ನಲ್ಲಿ ಶತಕ ಬಾರಿಸಿದ್ದ ಭಾರತದ ಯುವ ನಾಯಕ ಶುಭ್ಮನ್ ಗಿಲ್. ಹೌದು, ಆ ಕ್ಯಾಚ್ ಹಿಡಿದು ಥೇಟ್ ಸಿಂಹದಂತೆ ಗರ್ಜಿಸಿದ್ದ. ಪಂದ್ಯ ಗೆದ್ದ ಭಾರತ ಸಂಭ್ರಮ ಮುಗಿಲು ಮುಟ್ಟಿತ್ತು. ಈ ಪಂದ್ಯದಲ್ಲಿ ಹೀಗೆ 10ನೇ ವಿಕೆಟ್ ಪಡೆದ ಆ ಪೋರನೇ ಆಕಾಶ್ ದೀಪ್. ಹೌದು, ಆಕಾಶ್ ದೀಪ್ ಬದುಕಿನ ಏರಿಳಿತಗಳ ಕಂಡ ಅತ್ಯಂತ ಪ್ರತಿಭಾವಂತ ಆಟಗಾರ. ಸಿಕ್ಕ ಅಂದಿನ ಆ ಕ್ಷಣ ಕಟ್ಟೆಯೊಡೆದ ಕಣ್ಣೀರು ನಿಯಂತ್ರಿಸಿ ಗೆಲುವಿನ ರೂವಾರಿ ಎನಿಸಿ ನಗೆ ಬೀರಿ ಆಧಿಪತ್ಯ ವಾರ ರಾತ್ರಿಯಲ್ಲಿ ಭಾರತೀಯ ಕ್ರಿಕೆಟ್ ಪಾಲಿಗೆ ಅಕ್ಷರಶಃ ಆಕಾಶ ದೀಪವಾಗಿ ಪ್ರಜ್ವಲಿಸಿ ಹೊಸ ಇತಿಹಾಸವೇ ರಚಿಸಿಬಿಟ್ಟ ಆಕಾಶ್ ದೀಪ್. ಬನ್ನಿ, ಆಕಾಶ್ ದೀಪ್ ಬಗೆಗಿನ ಒಂದಿಷ್ಟು ಸ್ವಾರಸ್ಯಕರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುವ ಪ್ರಯತ್ನ. ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ವೀಕ್ಷಕರೇ, ಆಕಾಶ್ ದೀಪ್ ಮೂಲತಃ ಬಿಹಾರ್ ರಾಜ್ಯದ ಸಸಾರಾಂ ಪ್ರದೇಶದ ಬಡ್ಡಿ ಹಳ್ಳಿ ಹೆಸರಿನ ಪುಟ್ಟ ಹಳ್ಳಿಯ ಹುಡುಗ. ಬಡ ಕುಟುಂಬದ ಹುಡುಗನಾಗಿದ್ದ. ಇತರರಂತೆ ಈತನಿಗೂ ಕ್ರಿಕೆಟ್ ಹುಚ್ಚು. ಮೊಹಮ್ಮದ್ ಶಫಿ ಮತ್ತು ಆಶೀಶ್ ನೆಹ್ರಾ ಬೌಲಿಂಗ್ ಶೈಲಿ ಈತನಿಗೆ ಅಚ್ಚುಮೆಚ್ಚಿನ ಬೌಲಿಂಗ್ ಶೈಲಿ. ಆದರೆ ಕ್ರಿಕೆಟ್ ಎಂಬ ಶಬ್ದ ಕೇಳಿದೊಡನೆ ಕೆಂಡಾಮಂಡಲವಾಗುತ್ತಿದ್ದ ಈತನ ತಂದೆ, ಈ ಆಟ ನಮ್ಮಂತ ಬಡವರಿಗೆ ಹೇಳಿ ಮಾಡಿಸಿದ್ದಲ್ಲ, ಅದೇನಿದ್ದರೂ ಶ್ರೀಮಂತ ವರ್ಗದವರಿಗೆ. ಕ್ರಿಕೆಟ್ ಆಡಿ ಉದ್ಧಾರವಾದವರು ತೀರಾ ಕಡಿಮೆ. ನೀನು ಕ್ರಿಕೆಟ್ ಆಡಿ ನಮ್ಮನ್ನು ಹಾಗೂ ನಮ್ಮ ಊರನ್ನು ಉದ್ಧಾರ ಮಾಡಬೇಕಾಗಿಲ್ಲ. ಮೊದಲು ಒಂದಿಷ್ಟು ಕಲಿ, ನಂತರ ಒಂದು ಕೆಲಸ ಹುಡುಕಿಕೊಂಡು ನಿನ್ನ ಜೀವನವನ್ನು ನೋಡಿಕೋ. ಕ್ರಿಕೆಟ್ ನಮಗೆ ಅನ್ನ ಹಾಕುವುದಿಲ್ಲ ಎಂದು ಖಡಕ್ ಆಜ್ಞೆಯನ್ನು ಮಾಡಿದ್ದರು. ಆದರೆ ಮನೆಯವರ ವಿರೋಧ ಮತ್ತು ತಂದೆ ಬುದ್ಧಿ ಮಾತಿಗೆ ಕ್ಯಾರೆ ಎನ್ನದೆ ಕ್ರಿಕೆಟ್ನಲ್ಲಿಯೇ ಬದುಕನ್ನು ಕಟ್ಟಿಕೊಳ್ಳಲು ನಿರ್ಧರಿಸಿ ಹುಟ್ಟೂರನ್ನು ತೊರೆದು ಪಶ್ಚಿಮ ಬಂಗಾಳದ ದುರ್ಗಾಪುರಕ್ಕೆ ರೈಲಿನಲ್ಲಿ ಬಂದಿಳಿದ ಆಕಾಶ್ ದೀಪ್ ಕಿಸೆಯಲ್ಲಿ ₹1 ಇಲ್ಲದಿದ್ದರೂ ಕ್ರಿಕೆಟ್ ತಲೆ ತುಂಬಾ ತುಂಬಿತ್ತು. ಅಲ್ಲಿ ಸಣ್ಣ ಕೆಲಸ ಮಾಡಿಕೊಂಡು ಬಿಡುವು ಮಾಡಿಕೊಂಡು ಸ್ಥಳೀಯ ಕ್ರಿಕೆಟ್ ಸಂಸ್ಥೆಯಲ್ಲಿ ಬೌಲಿಂಗ್ ಅಭ್ಯಾಸ ಮಾಡುತ್ತಾ ಜೀವನ ಸಾಗಿಸತೊಡಗಿದ. ದೇಶಕ್ಕಾಗಿ ಆಡಬೇಕೆಂಬ ತವಕ ದಿನ ಕಳೆದಂತೆ ಹೆಚ್ಚಾಗುತ್ತಿತ್ತು. ಆದರೆ ಊರು ಬಿಟ್ಟ ಕೆಲ ತಿಂಗಳಲ್ಲಿ ಪಾರ್ಶ್ವವಾಯು ಹೊಡೆತಕ್ಕೆ ಒಳಗಾಗಿ ತಂದೆಯವರ ಆರೋಗ್ಯ ಕ್ಷೀಣಿಸಿ ಇಹಲೋಕ ತ್ಯಜಿಸಿದ ಸುದ್ದಿ ಆಕಾಶ್ಗೆ ಬೌನ್ಸರ್ನಂತೆ ಬಂದಪ್ಪಳಿಸಿತು. ಈ ಸುದ್ದಿಯಿಂದ ಚೇತರಿಸಿಕೊಳ್ಳುವಷ್ಟರಲ್ಲಿ ಮನೆಯ ಆಧಾರ ಸ್ತಂಭವಾಗಿದ್ದ ಅಣ್ಣನು ಕೂಡ ಹಠಾತ್ ತೀರಿಕೊಂಡ.
ಆಕಾಶ್ಗೆ ಮತ್ತೊಂದು ಡೆಡ್ಲಿ ಬೌನ್ಸರ್ ಬಂದೊದಗಿತು. ಆಕಾಶವೇ ಕಳಚಿ ತಲೆಯ ಮೇಲೆ ಬಿದ್ದಂತ ಭಾಸ, ಭೂಮಿಯೇ ಬಾಯಿ ತೆರೆದಂತ ಅನುಭವ. ಬದುಕು ಯಾಕೋ ಇಷ್ಟು ಕಷ್ಟ ಕೊಡುತ್ತಿದೆ, ಏನೇನೋ ಕಲಿಸುತ್ತಿದೆ, ಜೊತೆಗೆ ಕಷ್ಟಗಳನ್ನು ಎದುರಿಸುವ ಸಾಮರ್ಥ್ಯವನ್ನು ನನ್ನೊಳಗೆ ತುಂಬುತ್ತಿದೆ ಎಂದು ಸ್ವತಃ ಸಮಾಧಾನ ಮಾಡಿಕೊಂಡ ಆಕಾಶ್ ಮನೆಯಲ್ಲಿ ಒಂಟಿಯಾಗಿದ್ದ ತಾಯಿಗೋಸ್ಕರ ತನ್ನ ಕನಸನ್ನು ಕೈಬಿಟ್ಟು ಊರಿಗೆ ವಾಪಸಾದ. ಕ್ರಿಕೆಟ್ ಆಟದಿಂದ 3 ವರ್ಷದವರೆಗೆ ರಿಟೈರ್ಡ್ ಹರ್ಟ್ ಆದ ಆಕಾಶ್ ಹೊಂಡಗಳೇ ತುಂಬಿರುವ ರಸ್ತೆಯಲ್ಲಿ ಬ್ರೇಕ್ ಇಲ್ಲದ ವಾಹನದಂತಾಗಿದ್ದ ತನ್ನ ಬದುಕನ್ನು ಮತ್ತೆ ಹಳಿಗೆ ತೆರೆದುಕೊಳ್ಳಲು ಆಕಾಶ್ ದೀಪ್ ನಿರಂತರ ಪ್ರಯತ್ನ ನಡೆಸುತ್ತಲೇ ಇದ್ದ. ಬದುಕಿನ ಗುರಿಯಾಗಿದ್ದ ಕ್ರಿಕೆಟ್ನಲ್ಲಿ ಭಾರತ ತಂಡವನ್ನು ಪ್ರತಿನಿಧಿಸಬೇಕೆಂಬ ಕನಸು ಆಗಾಗ ಕಣ್ಣು ಮುಂದೆ ಬಂದೊದಗುತ್ತಿತ್ತು. ಇದನ್ನು ನನಸಾಗಿಸಿಕೊಳ್ಳಲು ದೃಢ ನಿರ್ಧಾರ ಮಾಡಿಯೇ ಬಿಟ್ಟ. ಜೀವನ ಒಂದಿಷ್ಟು ಸುಧಾರಿಸಿದೆ. ಅಮ್ಮ ತನ್ನನ್ನು ತಾನು ನಿಭಾಯಿಸಿಕೊಳ್ಳುವಷ್ಟು ಗಟ್ಟಿಯಾಗಿದ್ದಾಳೆ ಎನಿಸಿದಾಗ ಒಂದು ಮುಂಜಾನೆ ಆಕೆಗೆ ಕಾಲೇರಗಿ, ನನ್ನನ್ನು ನೀನು ಮುಂದೊಂದು ದಿನ ಟಿವಿಯಲ್ಲಿ ಕಾಣುವಂತೆ, ಆಗ ನಿನಗೊಂದು ಹೊಸ ಟಿವಿ ತಂದು ಕೊಡುವೆ, ಆಶೀರ್ವದಿಸು ಎಂದು ಹೇಳಿದ. ಅಮ್ಮನು ಉತ್ತರಕ್ಕೂ ಕಾಯದೆ ತನ್ನೂರು ಬಡ್ಡಿಯಿಂದ ದುರ್ಗಾಪುರ ನಗರಕ್ಕೆ ತನ್ನ ರೋಲ್ ಮಾಡೆಲ್ ಆಗಿದ್ದ ಮೊಹಮ್ಮದ್ ಶಮಿ ಉತ್ತರ ಪ್ರದೇಶದ ಅಮ್ರೋಹಾದಿಂದ ಕಲ್ಕತ್ತಾಗೆ ಬಂದಿದ್ದನ್ನು ನೆನಪು ಮಾಡಿಕೊಳ್ಳುತ್ತಾ ತಾನು ರೈಲನ್ನೇರಿ ದುರ್ಗಾಪುರದಿಂದ ಕಲ್ಕತ್ತಾಗೆ ಬಂದಿಳಿದ. ಆಗ ಅವನಲ್ಲಿದ್ದದ್ದು 100ರ ಕೆಲವು ನೋಟುಗಳು ಮತ್ತು ಕ್ರಿಕೆಟ್ನಲ್ಲಿ ಸಾಧಿಸುವ ಮಹತ್ವಾಕಾಂಕ್ಷೆ ಮಾತ್ರ. ಬಾಡಿಗೆಗೆ ಸಣ್ಣ ರೂಮ್ ಹಿಡಿದ. ಆದರೆ ಅಲ್ಲಿ ಬದುಕು ತುಂಬಾ ಕ್ಲಿಷ್ಟಕರವಾಗಿ ಸಾಗುತ್ತಿತ್ತು. ಅಂತ ವೇಳೆಯಲ್ಲಿ ಊರಿಗೆ ವಾಪಸ್ಸಾಗುವ ಯೋಚನೆ ಬಂದಾಗಲೆಲ್ಲ ಏನೇ ಆದರಾಗಲಿ ಇಲ್ಲೇ ಬದುಕು, ಕ್ರಿಕೆಟ್ನಲ್ಲಿ ಕನಸು ನನಸು ಮಾಡಿಕೊಳ್ಳುವುದೇ ನನ್ನ ಗುರಿ. ತನಗೆ ತಾನೇ ಆತ್ಮವಿಶ್ವಾಸವನ್ನು ಮತ್ತು ಗಟ್ಟಿಯಾಗಿ ಮನಸ್ಸು ಮಾಡಿಕೊಳ್ಳುತ್ತಾ ಅದೇ ಕ್ಲಿಷ್ಟಕರವಾದ ಬದುಕನ್ನು ಸಾಗಿಸುತ್ತಿದ್ದ. ಅಲ್ಲಿ ಕೆಲಸ ಮಾಡಿಕೊಂಡು ಟೆನ್ನಿಸ್ ಬಾಲ್ ಪಂದ್ಯಗಳಲ್ಲಿ ಆಟವಾಡಿ ಒಂದಷ್ಟು ಕಾಸು ಸಂಪಾದಿಸಿ ದಿನಗಳೊಡನೆ ಕಳೆಯುತ್ತಿದ್ದ. ಹಾಗೆ ಸ್ಥಳೀಯ ಕ್ರಿಕೆಟ್ ಸಂಸ್ಥೆಯಲ್ಲಿ ದಿನವೂ ಬೌಲಿಂಗ್ ಅಭ್ಯಾಸ ಜಾರಿಯಲ್ಲಿರುತ್ತಿತ್ತು. ಈತನ ಪ್ರತಿಭೆ 23 ವರ್ಷಕ್ಕಿಂತ ಕಿರಿಯರ ಬಂಗಳ ಕ್ರಿಕೆಟ್ ತಂಡದಲ್ಲಿ ಸ್ಥಾನವನ್ನು ಗಿಟ್ಟಿಸಿಕೊಟ್ಟಿತು. ಭಾಗ್ಯದ ಮೊದಲ ಬಾಗಿಲು ತೆರೆಯಿತು. ಅಂದೇ ಸಾಲ ಮಾಡಿ ಗೆಳೆಯರಲ್ಲಿ ಹೇಳಿ ಊರಿನ ಮನೆಯಲ್ಲಿ ಅಮ್ಮನಿಗಾಗಿ ಸಣ್ಣದೊಂದು ಟಿವಿ ವ್ಯವಸ್ಥೆಯನ್ನು ಮಾಡಿಸಿದ. ಮಗನನ್ನು ಅದರಲ್ಲಿ ಕಂಡು ಅಮ್ಮ ಕಣ್ತುಂಬಿಕೊಂಡಳು. ಕಠಿಣ ಪರಿಶ್ರಮ ಮತ್ತು ಒಳ್ಳೆಯ ಪ್ರದರ್ಶನದ ಫಲವಾಗಿ ರಣಜಿ ತಂಡದಲ್ಲಿ ಆಕಾಶ್ ದೀಪ್ಗೆ ಸ್ಥಾನ ಸಿಕ್ಕಿತು. ಒಂದೆರಡು ಸ್ಥಿರ ಪ್ರದರ್ಶನಗಳ ಪರಿಣಾಮವಾಗಿ ಆರ್ಸಿಬಿ ತಂಡದ ಐಪಿಎಲ್ನ ಆಟಗಾರನಾಗಿ ಬಡ್ತಿ ಸಿಕ್ಕಿತು. ಮನೆಯಲ್ಲೂ ದೊಡ್ಡ ಎಲ್ಇಡಿ ಟಿವಿಯೂ ಕೂಡ ಬಂದೊದಗಿತು. ನಂತರ ದೇಶಕ್ಕೆ ಆಡುವ ತುಡಿತ ಇನ್ನೂ ಹೆಚ್ಚಾಯಿತು. ಆ ಅದೃಷ್ಟದ ದಿನವೂ ಬಂದೇ ಬಿಟ್ಟಿತು. ಅದು 2024ರಲ್ಲಿ ರಾಂಚಿಯಲ್ಲಿ ನಡೆದ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಪಂದ್ಯದಲ್ಲಿ ಮೊದಲ ಬಾರಿಗೆ ಭಾರತದ ಕ್ಯಾಪ್ ಧರಿಸಿ ಮೈದಾನಕ್ಕಿಳಿದೇ ಬಿಟ್ಟ.
ಮಗನ ಆಟ ಕಂಡು ಗ್ಯಾಲರಿಯಲ್ಲಿ ಕೂತಿದ್ದ ಅಮ್ಮ ಹೆಮ್ಮೆ ಪಟ್ಟರು. ಟೆನ್ನಿಸ್ ಬಾಲ್ ಆಡ್ತಿದ್ದ ಆಕಾಶ್ ದೀಪ್ ಈಗೊಂದು ಅವಕಾಶ ಸಿಕ್ಕಾಕ್ಷಣ ಅಂತಾರಾಷ್ಟ್ರೀಯ ಆಟಗಾರನಾಗಿ ಗುರುತಿಸಿಕೊಂಡ. ಉತ್ತಮ ಪ್ರದರ್ಶನ ನೀಡತೊಡಗಿದ. ಈಗ ನಡೆಯುತ್ತಿರುವ ಇಂಗ್ಲೆಂಡ್ ವಿರುದ್ಧದ ಸರಣಿಯಲ್ಲಿ ಮೊದಲ ಪಂದ್ಯದಲ್ಲಿ ಆಡುವ ಅವಕಾಶ ಸಿಗಲಿಲ್ಲ. ಆದರೆ ಎರಡನೇ ಪಂದ್ಯಕ್ಕೆ ಬುಮ್ರಾ ಅಲಭ್ಯರಾಗದ ಹಿನ್ನೆಲೆಯಲ್ಲಿ ಆಕಾಶ್ ದೀಪ್ಗೆ ಅವಕಾಶ ಸಿಕ್ಕಿತು. ಎದುರಾಳಿ ತಂಡದ ಬ್ಯಾಟಿಂಗ್ ಬಲವನ್ನು ಎರಡು ಇನ್ನಿಂಗ್ಸ್ನಲ್ಲಿ ಅಲುಗಾಡಿಸಿದ ಆಕಾಶ್ ಪಂದ್ಯವೊಂದರಲ್ಲಿ 10 ವಿಕೆಟ್ ಕಬಳಿಸಿ ಗೆಲುವಿನ ರೂವಾರಿ ಎನಿಸಿಕೊಂಡ. ಎಡ್ಜ್ ಬಾಸ್ಟನ್ ಕ್ರೀಡಾಂಗಣದಲ್ಲಿ ಟೆಸ್ಟ್ ಪಂದ್ಯವನ್ನು ಗೆದ್ದ ಏಷ್ಯಾದ ಮೊದಲ ತಂಡ ಎಂಬ ಹಿರಿಮೆಯನ್ನು ಭಾರತ ದಕ್ಕಿಸಿಕೊಳ್ಳುವಂತಾಗುವಲ್ಲಿ ಮಹತ್ವದ ಕೊಡುಗೆ ನೀಡಿದ. ಮೈದಾನದಿಂದ ಹೊರಬರುವಾಗ ಗೆಲುವಿನ ಸ್ಮರಣಾರ್ಥವಾಗಿ ಒಂದು ವಿಕೆಟ್ ಮತ್ತು ಒಂದು ಬಾಲನ್ನು ಕೈಯಲ್ಲಿ ಹಿಡಿದು ಪೆವಿಲಿಯನ್ನತ್ತ ಬರುವಾಗ ಅವನಲ್ಲಿ ಒಬ್ಬ ಶ್ರೇಷ್ಠ ಬೌಲರ್ ಮಾತ್ರವಲ್ಲದೆ ಒಬ್ಬ ಹೋರಾಟಗಾರನು ಕಾಣುತ್ತಿದ್ದ. What A journey! ತಾನು ಪಡೆದ 10 ವಿಕೆಟ್ಗಳ ಸಾಧನೆಯನ್ನು ಕ್ಯಾನ್ಸರ್ನಿಂದ ಬಳಲುತ್ತಿರುವವರಿಗೆ ಅರ್ಪಿಸುವ ಮೂಲಕ ಮತ್ತಷ್ಟು ಗೌರವವನ್ನು ಆಕಾಶ್ ದೀಪ್ ಸಂಪಾದಿಸಿದ. ಒಂದು ಕಾಲಕ್ಕೆ ಕ್ರಿಕೆಟ್ ಆಡಬೇಡ ಎಂದು ಹೇಳಿದ ಸಿಟ್ಟಾಗಿದ್ದ ಅವನ ಅಪ್ಪ ಅವನ ಮಗನ ಸಾಧನೆಯನ್ನು ಕಂಡು ತಾನಿರುವಲ್ಲಿಯೇ ಹರಿಸಿ ಆಶೀರ್ವದಿಸುವುದು ಮಾತ್ರ ಸತ್ಯ. ಶಮಿ, ಬುಮ್ರಾ ನಂತರ ಭಾರತದ ವಿಶ್ವಾಸಾರ್ಹ ಬೌಲರ್ ಯಾರು ಎಂಬ ಪ್ರಶ್ನೆಗೆ ತನ್ನ ಸ್ಥಿರ ಪ್ರದರ್ಶನದ ಮೂಲಕ ಉತ್ತರ ದೊರಕಿಸಿಕೊಟ್ಟಿದ್ದಾನೆ ಆಕಾಶ್ ದೀಪ್. ಈ ಸರಣಿಯಲ್ಲಿ ಮಿಕ್ಕ ಎಲ್ಲಾ ಪಂದ್ಯಗಳಲ್ಲಿ ಉತ್ತಮ ಅವಕಾಶ ದಕ್ಕಿಸಿಕೊಂಡು ಉತ್ತಮ ಪ್ರದರ್ಶನ ನೀಡುವಂತಾಗಲಿ. ತನ್ನ ಸಾಮರ್ಥ್ಯ ಮತ್ತು ಶ್ರೇಷ್ಠ ಪ್ರದರ್ಶನದಿಂದ ಮತ್ತಷ್ಟು ಉತ್ತುಂಗಕ್ಕೆ ಹೋಗಲಿ ಎನ್ನುವುದೇ ಅವನ ಅಭಿಮಾನಿಗಳ ಆಶಯ. ಇದಾಗಿತ್ತು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.